ನಮಸ್ಕಾರ ಸ್ನೇಹಿತರೆ, ಡೈಲಿ ಇಂಡಿಯಾ ಪ್ರಾಪರ್ಟಿಗೆ ತಮ್ಮೆಲ್ಲರಿಗೂ ಸ್ವಾಗತ. ಎಂದಿನಂತೆ ಈ ದಿನವೂ ನಾವು ನಿಮಗೆ ಒಂದು ಸೂಪರ್ ಆದ ಒಂದು ಅದ್ಭುತವಾದ ಲೇಔಟನ್ನು ತೋರಿಸ್ತಾ ಇದ್ದೀವಿ. ಬೆಂಗಳೂರಿನಲ್ಲಿ ಸೈಟ್ ಕೊಳ್ಳುವವರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತದೆ. ಯಾಕೆಂದರೆ ಬೆಂಗಳೂರು ಹಾಗೆ ಬೆಳೀತಾ ಇದೆ, ಬೆಂಗಳೂರಿಗೆ ಬರುವವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಒಂದು ಸೂರು ಮಾಡ್ಕೋಬೇಕು, ಒಂದು ಮನೆ ಕಟ್ಟಬೇಕು, ಸೈಟ್ ತಗೋಬೇಕು ಎಂಬ ಆಸೆ ಇದ್ದೇ ಇರುತ್ತೆ. ಹಾಗಾಗಿ ನಿಮ್ಮೆಲ್ಲರಿಗೋಸ್ಕರ ನಾವು ಈ ಒಂದು ಚಾನಲ್ನಲ್ಲಿ ಬೆಂಗಳೂರಿನ ಸುತ್ತಮುತ್ತಲಿರೋ ಪ್ರಾಪರ್ಟಿಯನ್ನು ಪರಿಚಯ ಮಾಡ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಚಾನಲನ್ನು ನೋಡ್ತಾ ಇರಿ, ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಆರಂಭಿಸೋಣ. ಇವು ಒಂದು ಪ್ರಾಪರ್ಟಿ ರಿಡಿಫೈನ್ ಪ್ರಾಜೆಕ್ಟ್ಸ್. ರಿಡಿಫೈನ್ ಪ್ರಾಜೆಕ್ಟ್ನಲ್ಲಿ ಬೆಂಗಳೂರಿನ ಉತ್ತರ ಭಾಗದಲ್ಲಿ ಈ ಒಂದು ಪ್ರಾಜೆಕ್ಟ್ ರೆಡಿ ಆಗ್ತಾ ಇದೆ. ಮಾರುತಿ ಮೆಡೋಸ್ ಎಂಬ ಲೇಔಟ್ BBMP limit ಕೆಲವೇ ದಿನಗಳಲ್ಲಿ BBMP ಲಿಮಿಟ್ಗೆ ಸೇರುತ್ತದೆ. ಈ ಒಂದು ಬಡಾವಣೆಯಲ್ಲಿ ಯಾವ್ಯಾವ ಸೈಜ್ನ ಸೈಟ್ ಇದೆ ಮತ್ತು ಇದರ ಬಜೆಟ್ ಏನು ಅಂತ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ, ಕಾರ್ಯಕ್ರಮವನ್ನು ಆರಂಭಿಸೋಣ. ಸ್ನೇಹಿತರೆ, ಮಾರುತಿ ಮೆಡೋಸ್ ಎಂಬ ಈ ಒಂದು ಅದ್ಭುತವಾದ ಬಡಾವಣೆ ಇರುವುದು ನೋಡಿ ರೇವಾ ಕಾಲೇಜ್, ಶ್ರೀನಿವಾಸಪುರ, ಬೆಂಗಳೂರು ಉತ್ತರ ತಾಲೂಕ್, ಶ್ರೀನಿವಾಸಪುರ ಊರು ಇದೆ ಹೆಸರು. ಆ ನಿಯರ್ ಬೈ ರೇವಾ ಕಾಲೇಜ್ ಈ ಒಂದು ಸರೌಂಡಿಂಗಲ್ಲಿ ಕೇವಲ 1 ಎಕರೆ ಜಾಗದಲ್ಲಿ ಈ ಒಂದು ಅದ್ಭುತವಾದ ಬಡಾವಣೆಯನ್ನು ಮಾಡಿದ್ದಾರೆ. 27 ಸೈಟ್ಗಳು ಮಾತ್ರ ಮಾರಾಟಕ್ಕೆ ಲಭ್ಯ ಇದೆ ಸ್ನೇಹಿತರೆ. DC conversion ಆಗಿದೆ ಮತ್ತು ಈ ಖಾತಾ ಸಿಗುತ್ತೆ. DC conversion ಆಗಿರೋದ್ರಿಂದ ನಿಮಗೆ 70%ವರೆಗೂ ಲೋನ್ ಸಿಗುತ್ತೆ. ಈ ಖಾತಾ ಕೂಡ ಲಭ್ಯ ಇದೆ ನೋಡಿ. ಜಸ್ಟ್ 30% ಮಾತ್ರ ಪೇ ಮಾಡಿ ಫುಲ್ ಸೈಟ್ಗೋಸ್ಕರ ಮತ್ತು ರೆಡಿ ಫಾರ್ ರಿಜಿಸ್ಟ್ರೇಷನ್ ಮತ್ತು ಕನ್ಸ್ಟ್ರಕ್ಷನ್ ರೆಡಿ ಇದೆ ಅಂತ ಹೇಳ್ತಾ ಇದ್ದಾರೆ. ಯಾವ್ಯಾವ ಡೈಮೆನ್ಷನ್ ಸೈಟ್ ಸಿಗುತ್ತೆ ಅಂತ ಅಂದರೆ ನೋಡಿ, 30x30 ಅಂದರೆ 900 square feet, 30x40 1200 square feet, 30x50 1500 square feet ಈ ಒಂದು ಡೈಮೆನ್ಷನ್ನ ಸೈಟ್ಗಳು ಸಿಗುತ್ತೆ. ಮತ್ತು ಫೇಸಿಂಗ್ ಬಂದು ಈಸ್ಟ್ ಫೇಸಿಂಗ್ ಸಿಗುತ್ತೆ, west, north and south facing ಸೈಟ್ಗಳು ಸಿಗ್ತದೆ. ಇನ್ನು ಯಾವ್ಯಾವ ಅಮ್ಯುನಿಟೀಸ್ ಇದೆ ನೋಡೋಣ ಬನ್ನಿ ಸ್ನೇಹಿತರೆ. ರೇವಾ ಕಾಲೇಜ್ ಶ್ರೀನಿವಾಸಪುರ ಇಲ್ಲಿ ಒಂದು ಅಭಿವೃದ್ಧಿ ಆಗ್ತಿರುವ BBMP limit ಹತ್ರನೇ ಬಂದಿರುವಂತಹ ಈ ಒಂದು ಬಡಾವಣೆ. ಈ ಬಡಾವಣೆಯಲ್ಲಿ ಯಾವ್ಯಾವ ಅಮ್ಯುನಿಟೀಸ್ ಸಿಗುತ್ತೆ ಅಂದ್ರೆ ನೋಡಿ, ಎಲ್ಲಾ ಸೈಟ್ಗಳ ಮುಂದೆ 30 ಅಡಿ ಡಾರ್ ರೋಡ್ ಅನ್ನ ನಿರ್ಮಾಣ ಮಾಡ್ತಾ ಇದ್ದಾರೆ. ಎಲೆಕ್ಟ್ರಿಸಿಟಿ ವಿತ್ ಸ್ಟ್ರೀಟ್ ಲೈಟ್ಸ್ ಇದೆ, ಇಂಡಿವಿಜುವಲ್ ವಾಟರ್ ಕನೆಕ್ಷನ್ ಮಾಡಿದ್ದಾರೆ, ಸಿಸ್ಟಮ್ಯಾಟಿಕ್ ಡ್ರೈನೇಜ್ ಸಿಸ್ಟಮ್ ಮಾಡಿದ್ದಾರೆ, ಸಿಸ್ಟಮ್ಯಾಟಿಕ್ ಸ್ಯಾನಿಟರಿ ಮಾಡಿದ್ದಾರೆ, ಕಾಮನ್ ಬೋರ್ವೆಲ್ ಸಹ ಮಾಡಿಕೊಟ್ಟಿದ್ದಾರೆ. ಮತ್ತು ಮನೆಯನ್ನು ತಕ್ಷಣ ಕಟ್ಟಬಹುದು ನೀವು. ಮತ್ತು ಇಲ್ಲಿ ನಿಯರ್ ಬೈ ಏರಿಯಾ ಯಾವ್ಯಾವುದಕ್ಕೆ ಹತ್ರ ಆಗುತ್ತೆ ಈ ಒಂದು ಪ್ರಾಜೆಕ್ಟ್ ಇಂದ ಅಂತ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಬೆಂಗಳೂರಿನಲ್ಲಿ ಭೂಮಿಯ ಬೆಲೆ ದಿನೇ ದಿನೇ ಗಗನಕ್ಕೆ ಹೋಗ್ತಾ ಇದೆ. ಯಾಕೆಂದರೆ ಇಲ್ಲಿ ಅತಿ ಹೆಚ್ಚು ಡೆವಲಪ್ಮೆಂಟ್ ಆಗ್ತಾ ಇದೆ ಮತ್ತು ಇನ್ಫ್ರಾಸ್ಟ್ರಕ್ಚರ್ಗೆ ಸರ್ಕಾರವೂ ಸಹ ಹೆಚ್ಚಿನ ಒತ್ತು ನೀಡ್ತಾ ಇದೆ. ಹಾಗಾಗಿ ಯಾವುದೇ ಭಾಗದಲ್ಲಿ ಯಾವುದೇ ಒಂದು ಸೈಟ್ ಬಗ್ಗೆ ನೀವು ಮಾಹಿತಿ ಪಡ್ಕೊಂಡ್ರೆ ಅದನ್ನು ನೆಗ್ಲೆಕ್ಟ್ ಮಾಡಬೇಡಿ ಅಂತ ನಾವು ನಿಮ್ಮ ಕಳಕಳಿಯಿಂದ ಕೇಳ್ಕೊತಾ ಇದ್ದೀವಿ. ಏಕೆಂದರೆ ಪ್ರತಿದಿನ ಸೈಟನ್ನು ಮತ್ತು ಭೂಮಿಯ ಬೆಲೆ ಹೆಚ್ಚಾಗ್ತಾ ಇರುತ್ತೆ. ನಿಮಗೆ ಅವಕಾಶ ಸಿಕ್ಕಿದಾಗ ತಕ್ಷಣ ಇನ್ವೆಸ್ಟ್ ಮಾಡಿ ಆ ಜಾಗವನ್ನು ನಿಮ್ಮದಾಗಿಸ್ಕೊಳ್ಳಿ. 100% ಅಪ್ರಿಸಿಯೇಷನ್ ಆಗುತ್ತೆ. ಅಂದರೆ ನಿಮ್ಮ ಆ ಹಣದ ಮೌಲ್ಯವೂ ಹೆಚ್ಚಾಗುತ್ತೆ ಮತ್ತು ಲ್ಯಾಂಡಿನ ಮೌಲ್ಯವೂ ಸಹ ಹೆಚ್ಚಾಗುತ್ತೆ. ನೋಡಿ, ನಾವು ತೋರಿಸ್ತಾ ಇರೋ ಈ ಮಾರುತಿ ಮೆಡೋಸ್ ಶ್ರೀನಿವಾಸಪುರದಲ್ಲಿ ಇರುವಂತಹ ಈ ಒಂದು ಮಾರುತಿ ಮೆಡೋಸ್ ಬಡಾವಣೆ ಹತ್ರ ಏನೇನಿದೆ ಅಂತಂದ್ರೆ CMR university ಕೇವಲ 1 ಕಿಲೋಮೀಟರ್ ಅಂತರದಲ್ಲಿದೆ. 2 ಕಿಲೋಮೀಟರ್ ದೂರದಲ್ಲಿ ಕಂಟ್ರಿ ಕ್ಲಬ್ ಇದೆ. 2.5 ಕಿಲೋಮೀಟರ್ ಡೆಲ್ಲಿ ಪಬ್ಲಿಕ್ ಸ್ಕೂಲ್ ಇದೆ. 3 ಕಿಲೋಮೀಟರ್ ಅಂತರದಲ್ಲಿ ರೇವಾ ಯೂನಿವರ್ಸಿಟಿ ಕಾಲೇಜ್ ಇದೆ. 4 kilometre Brindavan college, 4 kilometre BSF and STS gate, 5 kilometre ಅಂತ ನ್ಯಾಷನಲ್ ಹೈವೇ ಏರ್ಪೋರ್ಟ್ ರೋಡ್ ಸಿಗ್ತದೆ ನಿಮಗೆ. 5 ಕಿಲೋಮೀಟರ್ ಬಾಗ್ಲೂರು ಸರ್ಕಲ್ ಸಿಗುತ್ತೆ, ಮೆಟ್ರೋ ಸ್ಟೇಷನ್ ಬಾಗ್ಲೂರು ಕ್ರಾಸ್ 5 ಕಿಲೋಮೀಟರ್ ಅಂತರದಲ್ಲಿದೆ. 7 ಕಿಲೋಮೀಟರ್ ಅಂತರದಲ್ಲಿ ಯಲಹಂಕ ಸಿಗ್ತದೆ ನಿಮ್ಗೆ, RMZ mall ಸಿಗುತ್ತೆ, ಮತ್ತು ಯಲಹಂಕ ರೈಲ್ವೆ ಸ್ಟೇಷನ್ ಸಿಗುತ್ತೆ. ಮತ್ತು ನಿಟ್ಟೆ ಮೀನಾಕ್ಷಿ ಕಾಲೇಜ್ ಕೇವಲ 8 ಕಿಲೋಮೀಟರ್ ಅಂತರದಲ್ಲಿದೆ. ಪಕ್ಕದಲ್ಲೇ ಮಣಿಪಾಲ್ ಅಕಾಡೆಮಿ ಮತ್ತು ಏರೋಸ್ಪೇಸ್ ಟೆಕ್ನಾಲಜಿ ಸಹ ಇದೆ. ಸ್ನೇಹಿತರೆ, ಬೆಂಗಳೂರಿನ ಸುಪ್ರಸಿದ್ಧ ರೆಡಿಫೈನ್ ಪ್ರಾಜೆಕ್ಟ್ಸ್ ಇವರು ಅಭಿವೃದ್ಧಿಪಡಿಸ್ತಾ ಇರುವಂತಹ ಮಾರುತಿ ಮೆಡೋಸ್ ಈ ಒಂದು ಬಡಾವಣೆ ಅತಿ ಶೀಘ್ರದಲ್ಲೇ BBMP ಲಿಮಿಟ್ಗೆ ಸೇರುತ್ತೆ ಅಂತ ಹೇಳ್ತಾ ಇದ್ದಾರೆ. DC conversion ಆಗಿದೆ ಮತ್ತು ಈ ಖಾತಾ ಲಭ್ಯವಿದೆ. ಮತ್ತು ಇದರ ರೇಟ್ ಬಂದು ನೋಡಿ 3500 per square feet ಅಂತ ಹೇಳ್ತಾ ಇದ್ದಾರೆ. ಕೇವಲ 27 ಸೈಟ್ ಮಾತ್ರ ಇದೆ. Slightly negotiable. ನೀವು ಹೋಗಿ ಕೂತು ಮಾತನಾಡಿದ್ರೆ ನೆಗೋಷಿಯೇಷನ್ಗೆ ಅವಕಾಶ ಇರುತ್ತೆ ಅಂತ ಹೇಳ್ತಾ ಇದ್ದೀವಿ. ಈ ಒಂದು ವಿಡಿಯೋ ನಿಮಗೆ ಲೈಕ್ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಮತ್ತೆ ಭೇಟಿಯಾಗೋಣ ಮತ್ತೊಂದು ಪ್ರಾಪರ್ಟಿಯ ಮಾಹಿತಿಯೊಂದಿಗೆ. Thank you very much. ನಮಸ್ಕಾರ.